ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ಗೆ ಸ್ವಾಗತ. ಇಷ್ಟು ದಿನ ನ್ಯೂಸ್ ಡೈರಿಯಾಗಿ ಬರ್ತಾ ಇದ್ದ ನಾವು ಈಗ ಮೀಡಿಯಾ ಹೌಸ್ ಕನ್ನಡವಾಗಿ ಬದಲಾಗಿದ್ದೇವೆ. ಈ ಹಿಂದೆ ನ್ಯೂಸ್ ಡೈರಿಗೆ ಯಾವ ರೀತಿ ಪ್ರೋತ್ಸಾಹ ನೀಡಿದ್ರು, ಈಗಲೂ ಅದೇ ರೀತಿ ಪ್ರೋತ್ಸಾಹ ಇರಲಿ. ಆತ್ಮೀಯರೇ, Bigg boss ಮುಗಿಯೋದಕ್ಕೆ ಬರ್ತಿದ್ದಂತೆ ಒಂದೊಂದೇ ಸುಳಿವು ಕೊಡ್ತಿದ್ದಾರೆ. ugram manju ಈ ಬಾರಿ ಟ್ರೋಫಿ ಗೆಲ್ಲಬಹುದು ಅಂತ ಬಹುತೇಕರು ನಿರೀಕ್ಷೆ ಇಟ್ಕೊಂಡಿದ್ರು. ಇದಕ್ಕೆ ತಕ್ಕಂತೆ ಅವರ ಆಟದ ವೈಖರಿ ಇತ್ತು. ಆರಂಭದಲ್ಲಿ ugram manju ಮುಂದೆ ಯಾರಿಗೂ ನಿಲ್ಲೋದಕ್ಕೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ಯಾವ ವಿಷಯ ಅಂತ ಬಂದ್ರೂ ಅಲ್ಲಿ ಮಂಜು ಇರ್ತಾ ಇದ್ರು. ಹೀಗಾಗಿಯೇ grey area king, strategy king ಅನ್ನೋ ಹೆಸರು ಬಂದಿತ್ತು. ಯಾವುದೇ ಟಾಸ್ಕ್ ಇದ್ರೂ ಅಲ್ಲಿ ಮಂಜು ಅಬ್ಬರ ಇದ್ದೇ ಇರ್ತಾ ಇತ್ತು. ನಾನೇ ಗೆಲ್ಬೇಕು, ಇಲ್ಲ ನಾನ್ ಅಂದ್ಕೊಂಡವರೇ ಸೋಲ್ಬೇಕು ಅಂತ ನಾನಾ ರಣತಂತ್ರ ಮಾಡ್ತಾ ಇದ್ರು. ಹೀಗಾಗಿಯೇ ಮಂಜು ಎಲ್ರಿಗೂ ಇಷ್ಟ ಆಗಿದ್ರು. ಈ ಬಾರಿ ಮಂಜು ಟಾಪ್ 2ನಲ್ಲಿ ಇದ್ದೇ ಇರ್ತಾರೆ ಅಂತ ಎಲ್ರೂ ಅಂದ್ಕೊಂಡಿದ್ರು. ಆದ್ರೆ ಮಂಜು ಅವರ ಈ ಗ್ರೇ ಏರಿಯಾ ಆಟ ಕಣ್ಮರೆಯಾಗಿ ಅದೆಷ್ಟೋ ವಾರಗಳಾಯ್ತು. ಸ್ಟ್ರಾಟಜಿ ಕಿಂಗ್ ಕಾಣದಾಗಿ ಅದೆಷ್ಟೋ ದಿನಗಳೇ ಆಗೋಯ್ತು. ಹೀಗಾಗಿಯೇ ಮಂಜು ನೆತ್ತಿ ಮೇಲೆ ತೂಗುಗತಿ ನೇತಾಡ್ತಾ ಇದೆ. ಈ ವಾರ ಮಂಜು ಔಟ್ ಆಗ್ತಾರೆ ಅನ್ನೋ ಸುಳಿವು ಹೊರಬಿದ್ದಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಅಂದ್ರೇನೆ ಹಾಗೆ, ಇಲ್ಲಿ ಯಾರೂ ಊಹೆ ಮಾಡೋದಿಕ್ಕೂ ಆಗದ ನಿರ್ಧಾರಗಳೇ ಆಗೋದು. ಯಾವಾಗ ಯಾರು ಹೋಗ್ತಾರೆ, ಯಾವಾಗ ಯಾರು ಸೇವ್ ಆಗ್ತಾರೆ ಹೇಳೋದಿಕ್ಕಾಗಲ್ಲ. ಹಾಗೆ ನೋಡಿದ್ರೆ ಈ ಬಾರಿಯ Bigg boss ನಲ್ಲಿ ಎಲಿಮಿನೇಷನ್ ನಡೆದಿದ್ದಕ್ಕಿಂತ ಸೇವ್ ಆಗಿದ್ದೇ ಹೆಚ್ಚು. ಏನಿಲ್ಲ ಅಂದ್ರೂ 5ರಿಂದ 6 ವಾರ ಎಲಿಮಿನೇಷನ್ ಪ್ರಕ್ರಿಯೆ ನಡೆದಿಲ್ಲ. ಕಳೆದ ವಾರ ಐಶ್ವರ್ಯ ಹೊರ ಹೋಗ್ತಾ ಇದ್ದಂತೆ ಬಿಗ್ ಅಪ್ಡೇಟ್ ಒಂದು ಹೊರಬಿದ್ದಿದೆ. ಅದು ಬೇರೇನೂ ಅಲ್ಲ, ಈ ವಾರ ಯಾರೂ ಊಹಿಸದ ಸ್ಪರ್ಧಿ ಹೊರ ಹೋಗ್ತಾರೆ ಅನ್ನೋದು. ಅದು ಸಹ Bigg boss ಮನೆಯ ಮೇನ್ ವಿಕೆಟ್ ಉರುಳುತ್ತೆ ಅನ್ನೋದು ಕನ್ಫರ್ಮ್ ಆಗಿದೆ. ಅದ್ಯಾರು ಅಂತ ಹುಡುಕಿ ಹೊರಟಾಗ ಗೊತ್ತಾಗಿದ್ದು ugram manju. ಆತ್ಮೀಯರೇ, ugram manju ಈ ವಾರ Bigg boss ಮನೆಯಿಂದ ಹೊರ ಹೋಗೋ ಸಾಧ್ಯತೆ ಇದೆ. ಇದೇನಿದು, ಮಂಜು ಹೊರ ಹೋಗ್ತಾರಾ? ನೋವೇ, ಚಾನ್ಸೇ ಇಲ್ಲ, ನೀವು ಸುಳ್ಳು ಸುದ್ದಿ ಕೊಡ್ತಿದ್ದೀರಾ ಅಂತ ಬಹುತೇಕರು ಹೇಳಬಹುದು. ಆದ್ರೆ ಇದೇ ಅಸಲಿ ಸತ್ಯ. ಯಾಕಂದ್ರೆ Bigg boss ಮನೆಯಲ್ಲಿ ಯಾವಾಗ ಏನಾಗುತ್ತೆ ಅನ್ನೋದನ್ನ ಹೇಳೋದಿಕ್ಕಾಗಲ್ಲ. ಬಹುತೇಕರು ಹೇಳಬಹುದು ಮಂಜು ಸುದೀಪ್ ಫ್ರೆಂಡ್, ಅಷ್ಟು ಬೇಗ ಹೊರ ಹಾಕಲ್ಲ, ಫೈನಲ್ ವರೆಗೂ ಇದ್ದೇ ಇರ್ತಾರೆ ಅಂತ. ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತೀವಿ. ಈ ಹಿಂದೆ ಸುದೀಪ್ ಅವರ ಆತ್ಮೀಯ ಸ್ನೇಹಿತರು ಬಿಗ್ ಬಾಸ್ಗೆ ಬಂದು ಹೋಗಿದ್ರು. ಜೆಕೆ ಸುದೀಪ್ ಅವರ ತುಂಬಾ ಆತ್ಮೀಯ ಸ್ನೇಹಿತ. ಆದ್ರೆ ಜೆಕೆ ಫೈನಲ್ ವರೆಗೆ ಇರೋದಕ್ಕೆ ಆಗ್ಲೇ ಇಲ್ಲ. ಇನ್ನು ರಾಜೀವ್ ಸಹ ಸುದೀಪ್ ಅವರ ಆತ್ಮೀಯ ಸ್ನೇಹಿತ. ಅದರಲ್ಲೂ ರಾಜೀವ್ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿ ಆಟ ಆಡ್ತಿದ್ರು. ರಾಜೀವ್ ಇದ್ದ ಸೀಸನ್ ನಲ್ಲಿ ಇವರೇ ಗೆಲ್ಲಬಹುದು ಅನ್ನೋ ಟಾಕ್ ಇತ್ತು. ಆದ್ರೆ ಆಗಿದ್ದೇ ಬೇರೆ. ಇನ್ನು 50ರಿಂದ 60 ದಿನದ ಆಟ ಮುಗ್ದಿರ್ಲಿಲ್ಲ, ಅಷ್ಟರಾಗ್ಲಲ್ಲೇ ರಾಜೀವ್ ಔಟ್ ಆಗಿದ್ರು. ಹೀಗಾಗಿ ಸುದೀಪ್ ಸ್ನೇಹಿತರಾಗಿದ್ದವರು ಸೇವ್ ಆಗ್ತಾರೆ, ಸುದೀಪ್ಗೆ ಹತ್ತಿರ ಇದ್ದವರು ಬಚಾವಾಗ್ತಾರೆ ಅನ್ನೋದು ಸುಳ್ಳು.
ಆತ್ಮೀಯರೇ, ಇನ್ನು ಮಂಜು ಅವರ ಆಟದ ವಿಷಯಕ್ಕೆ ಬರೋದಾದ್ರೆ ugram manju ನಿಜಕ್ಕೂ ಡಮ್ಮಿ ಪೀಸ್ ಆಗಿದ್ದಾರೆ. ಕಳೆದ 5-6 ವರ್ಷದಿಂದ ಅವರಿಗೆ ಟಾಸ್ಕ್ಗಿಂತಲೂ ಗೌತಮಿ ಮನಸ್ ಗೆಲ್ಲೋದೇ ಇಂಪಾರ್ಟೆಂಟ್ ಆಗಿ ಹೋಗಿದೆ. ಟಾಸ್ಕ್ ಹಾಳು ಬಿದ್ರೂ ಪರವಾಗಿಲ್ಲ, ಗೌತಮಿ ಜೊತೆ ಆತ್ಮೀಯವಾಗಿದ್ರೆ ಸಾಕು ಅನ್ನೋ ಮನಸ್ಥಿತಿಗೆ ಬಂದಿದ್ದಾರೆ. ಹೀಗಾಗಿಯೇ ಗೌತಮಿಗೆ ಟೀ ತಂದ್ಕೊಡೋದು, ಕಾಫಿ ತಂದ್ಕೊಡೋದು, ಊಟ ತಂದ್ಕೊಡೋದ್ರಲ್ಲೇ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಈ ಬಗ್ಗೆ ಸುದೀಪ್ ಕೂಡ ಹಲವು ಬಾರಿ ಎಚ್ಚರಿಕೆ ನೀಡಿದ್ದಾರೆ. ಮಂಜು ಬದಲಾಗಿ ಇಲ್ಲ ಆದಷ್ಟು ಬೇಗ ಹೊರ ಬರ್ತೀರಾ ಅನ್ನೋ ಎಚ್ಚರಿಕೆ ನೀಡಿದ್ರು. ಅಷ್ಟೇ ಯಾಕೆ, ಗೌತಮಿ ಕೂಡ ಎಷ್ಟೇ ಉಗಿದ್ರು ಮಂಜು ಮಾತ್ರ ಬುದ್ಧಿ ಕಲಿತಿಲ್ಲ. ಗೆಳತಿ ಗೆಳತಿ ಅಂತ ಹಿಂದೆ ಮುಂದೆ ಸುತ್ತಾಡ್ಕೊಂಡೇ ಇರ್ತಾರೆ. ಹೀಗಾಗಿ Bigg boss ನೋಡೋರಿಗೂ ಕೂಡ ಮಂಜು ಆಟ ಮಂಕಾಗಿ ಹೋಗಿದ್ಯಾ ಅನ್ನಿಸ್ತಿದೆ. ಅಯ್ಯೋ, ಇವನೇನು ಗೌತಮಿಯನ್ನ ಮೆಚ್ಸೋದ್ರಲ್ಲೇ ಕಾಲ ಕಳೀತಿದಾರಲ್ಲ, ಇವರಿಗೆ ಟ್ರೋಫಿ ಗೆಲ್ಲೋದಕ್ಕಿಂತ ಗೌತಮಿ ಗೆಲ್ಲೋದೇ ಇಂಪಾರ್ಟೆಂಟ್ ಆಗಿದೆ ಅಂತ ಎಲ್ಲರೂ ಉಗಿತಿದ್ದಾರೆ. ಆದ್ರೆ ಯಾರು ಎಷ್ಟೇ ಹೇಳಿದ್ರು ಮಂಜು ಮಾತ್ರ ಬುದ್ಧಿ ಕಲಿಯೋ ಜಾಯಮಾನದವರಲ್ಲ ಬಿಡಿ. ಆತ್ಮೀಯರೇ, ಇದೆಲ್ಲ ಕಾರಣದಿಂದಲೇ ಮಂಜು ಈ ವಾರ ಹೊರ ಹೋಗಿದ್ದಾರೆ ಅನ್ನೋ ಮಾತಿದೆ. ಕಳೆದ ಬಾರಿ ವಿನಯ್ ಸಿಕ್ಕಾಪಟ್ಟೆ ಹೈಪ್ ಆಗಿದ್ರು. ಮೊದಲ ದಿನ ಹೇಗಿದ್ರು ಕೊನೆ ದಿನದವರೆಗೂ ಹಾಗೇ ಇದ್ರು. ಫುಲ್ ತಮ್ಮನ್ನು ತಾವೇ ನೆಗೆಟಿವ್ ಆಗಿ ತೋರಿಸ್ಕೊಂಡಿದ್ರು. ಹೀಗಾಗಿ ಬಹುತೇಕರು ವಿನಯ್ ಟಾಪ್ 2 ನಲ್ಲಿ ಇರ್ತಾರೆ, ಅವರೇ ಟ್ರೋಫಿ ಗೆಲ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಆಗಿದ್ದೇನು, ಟಾಪ್ 5 ನಲ್ಲೇ ಹೊರಬಿದ್ರು. ಸಂಗೀತ ಡ್ರೋನ್ ಪ್ರತಾಪ್ರನ್ನು ಹಿಂದಿಕ್ಕೋದಿಕ್ಕಾಗ್ಲೇ ಇಲ್ಲ. ಹೀಗಾಗಿ ಯಾರು ಯಾವಾಗ ಹೋಗ್ತಾರೆ ಅಂತ ಹೇಳೋದಿಕ್ಕಾಗಲ್ಲ. ಈಗ ಮಂಜು ಸರದಿ. ಮಂಜು ಕೂಡ ಕಿಕ್ಔಟ್ ಆಗಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. ಆತ್ಮೀಯರೇ, ಮಂಜು ಬಗ್ಗೆ ನಿಮಗೇನ್ ಅನ್ಸುತ್ತೆ? ನಿಮ್ಮ ಪ್ರಕಾರ ಯಾರು ಈ ವಾರ ಹೊರ ಹೋಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.